ನಮಸ್ಕಾರ, VK digital ನ್ಯೂಸ್ಗೆ ಸ್ವಾಗತ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಹೃಷಿಕೇಶ್. ವೀಕ್ಷಕರೇ, ನಿಮಗೆಲ್ಲ VK digital news ಸುದ್ದಿ ಪ್ರಪಂಚಕ್ಕೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಶ್ರಾವಣ ಮಾಸ ಬಂದಿದೆ, ಹಬ್ಬಗಳ ಸಾಲು ಅಂತ ಮೊದಲೇ ಹೇಳಿದ್ದೇವೆ. ಅದೇ ರೀತಿ ಈ ಶ್ರಾವಣ ಮಾಸದಲ್ಲಿ ಸಾಕಷ್ಟು ರೀತಿಯ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಉದಾಹರಣೆಗೆ ಶ್ರಾವಣ ಶುಕ್ರವಾರ ಅಥವಾ ಸಂಪತ್ ಶುಕ್ರವಾರ, ಶ್ರಾವಣ ಶನಿವಾರ, ಪಡಿ ಬೇಡೋದು ಇತ್ಯಾದಿಗಳು. ಬನ್ನಿ, ಈಗ ನಾವು ಈ ಎಲ್ಲ ಹಬ್ಬಗಳ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ, ನಾವಿವತ್ತು ಶ್ರಾವಣ ಶುಕ್ರವಾರ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ತುಂಬಾ ಹಿಂದಿನ ಕಾಲದಲ್ಲಿ ಮಳೆಗಾಲ ಮತ್ತೆ ಎಲ್ಲ ದೂರ ದೂರದಲ್ಲಿ ಮನೆಗಳು, ದೂರ ದೂರದ ಊರುಗಳಲ್ಲಿ ಇರೋದು, ಹೆಂಗಳೆಯರು ಸೇರೋದೇ ಕಡಿಮೆ ಆಗಿತ್ತು. ಅಂದ್ರೆ ಮಳೆಗಾಲ ಬಂದ್ರೆ ಕೃಷಿಕರು ಹೆಚ್ಚಾಗಿ ಎಲ್ಲರೂ ಕೃಷಿಕರೇ ಆಗಿದ್ರು, ಎಲ್ಲರಿಗೂ ಕೃಷಿ ಸಂಬಂಧಪಟ್ಟಂತಹ ಕೆಲಸಗಳು ಇರ್ತಿತ್ತು. ಹಾಗಾಗಿ ಎಲ್ಲಾ ಮಹಿಳೆಯರು ಏನಾಗೋದು, ಒಂದೆಡೆ ಸೇರೋದು ತುಂಬಾ ಕಷ್ಟ ಅನ್ಸಿತ್ತು, ಮತ್ತೆ ಯಾರಿಗೂ ಬಿಡುವಿರ್ತಿರ್ಲಿಲ್ಲ. ಬಹುಶಃ ಅಂತ ಸಂದರ್ಭದಲ್ಲಿ ಒಂದು ಕಮ್ಯುನಿಟಿಗೋಸ್ಕರ, ಕಮ್ಯುನಿಟಿಯ ಒಗ್ಗಟ್ಟಿಗೋಸ್ಕರ ಈ ಶ್ರಾವಣ ಶುಕ್ರವಾರ ಹಾಗೂ ಶ್ರಾವಣ ಶನಿವಾರ ಅನ್ನೋ ಹಬ್ಬಗಳು ಬಂದಿರ್ಬೋದು ಅಂತ ನಾನು ಒಂದು ಅಭಿಪ್ರಾಯ ಪಡ್ತೇನೆ. ಈ ಶ್ರಾವಣ ಶುಕ್ರವಾರ ಅಥವಾ ಸಂಪತ್ ಶುಕ್ರವಾರದ ಹಬ್ಬ ತುಂಬಾ ಹಿಂದಿನಿಂದ ಕೆಲವರ ಮನೆಗಳಲ್ಲಿ ವಾಡಿಕೆಯಲ್ಲಿ ಬಂದಿರುತ್ತೆ, ಆಚರಣೆಯಲ್ಲಿರುತ್ತೆ, ಎಲ್ಲರ ಮನೆಯಲ್ಲೂ ಇರಲ್ಲ. ಈ ಹಬ್ಬದ ದಿನ ಏನ್ ಮಾಡ್ತಾರೆ, ಮನೆಯ ಹೆಂಗಸರು ಮಾಡುವಂತಹ ಲಕ್ಷ್ಮೀ ಪೂಜೆ. ಲಕ್ಷ್ಮೀ ಪೂಜೆಗೆ ಇವ್ರು ಏನ್ ಮಾಡ್ತಾರೆ, ಮುತ್ತೈದೆಯನ್ನ, ಸಾಮಾನ್ಯಕ್ಕೆ ಹಿರಿಯ ಮುತ್ತೈದೆಯರನ್ನ ಕರೀತಾರೆ, ನಮ್ಮ ಮನೆಗೆ ಮುತ್ತೈದೆಯಾಗಿ ಬರಬೇಕು ಅಂತ. ಮುತ್ತೈದೆಯಾಗಿ ಬರೋದು ಹೇಗೆ ಕರೆಯೋದು ಅಂದ್ರೆ, ಅವ್ರಿಗೆ ಇವರು ಹಿಂದಿನ ದಿನ ಹೋಗಿ ಒಳ್ಳೆಣ್ಣೆ, ಅಂದ್ರೆ ಅಡುಗೆಗೆ ಉಪಯೋಗಿಸುವಂತಹ ಎಣ್ಣೆ, ಹೆಚ್ಚು ಕಡಿಮೆ ಕೊಬ್ಬರಿ ಎಣ್ಣೆ ಇರ್ತಿತ್ತೇನೋ, ಹಾಗೂ ಅರಿಶಿಣ, ಒಳ್ಳೆ ಅರಿಶಿಣವನ್ನ ಕೊಟ್ಟು ನಾಳೆ ನಮ್ಮ ಮನೆಗೆ ಸಂಪತ್ ಶುಕ್ರವಾರಕ್ಕೆ ಮುತ್ತೈದೆಯಾಗಿ ಬನ್ನಿ ಅಂತ ಕುಂಕುಮ ಕೊಟ್ಟು ಕರ್ಬಿಟ್ಟು ಬರ್ತಾರೆ. ಮರು ದಿವಸ ಆ ಮುತ್ತೈದೆ ಆ ಒಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನ ಹಚ್ಚಿಕೊಂಡು ತಲೆ ಸ್ನಾನ, ಅಭ್ಯಂಗ ಸ್ನಾನ ಮಾಡಿ ಅರಿಶಿಣ ಹಚ್ಚಿಕೊಂಡು ಮಡಿ ವಸ್ತ್ರ, ಮಡಿ ಸೀರೆಯನ್ನ ಉಟ್ಟುಕೊಂಡು ಇವರ ಏನು ಕರೆದಂತ ಆಹ್ವಾನಿತರಂತ ಮನೆಗೆ ಬರ್ತಾರೆ. ಯಾರು ಮುತ್ತೈದೆಯನ್ನ ಕರೆದಿರ್ತಾರೋ, ಯಾವ ಮನೆಯಲ್ಲಿ ಸಂಪತ್ ಶುಕ್ರವಾರ ಅಥವಾ ಶ್ರಾವಣ ಶುಕ್ರವಾರದ ಒಂದು ಹಬ್ಬದ ಆಚರಣೆ ಇರುತ್ತೋ ಅವ್ರೇನ್ ಮಾಡ್ತಾರೆ, ಅವತ್ತು ಅಂಬಿನ ಕಂದಲಿಗೆ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾರೆ. ಅಂಬಿನ ಕಂದು ಅನ್ನೋದು ಒಂದು ಕಮಂಡಲಾಕಾರದಲ್ಲಿರುವಂತಹ ಹಿತ್ತಾಳೆ ಒಂದು ಪಾತ್ರೆ, ಅದಕ್ಕೆ ಮುಚ್ಚಳ ಇರುತ್ತೆ. ಅದಕ್ಕೆ ಅರಿಶಿಣದ ಕೊನೆ ಅಥವಾ ಬೆಳ್ಳಿ ತಾಳಿ ಅಥವಾ ಬಂಗಾರದ ತಾಳಿಯನ್ನ ಕರಿಮಣಿ ಜೊತೆ ಪೋಣಿಸಿ ಕಟ್ಟಿರ್ತಾರೆ. ಆ ಅಂಬಿನ ಕಂದಲಿನ ಒಳಗಡೆ ಅಕ್ಕಿ, ಅಡಿಕೆ, ಕಾಯಿನ್ಸ್ ಹಾಕಿರ್ತಾರೆ, ಮಂಗಳ ದ್ರವ್ಯನ ಇಡುವಂತ ಇಟ್ಟಿರ್ತಾರೆ. ಈ ಅಂಬಿನ ಕಂದಲಿಗೆ ಮನೆಯ ಏನು ಹಿರಿಯ ಮುತ್ತೈದೆಯರು ಅಥವಾ ಹೆಂಗಸರು, ನಾವು ವಿವಾಹಿತೆಯರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಹಬ್ಬದಡ್ಗೆ ಮಾಡಿರ್ತಾರೆ. ಹಬ್ಬದಡ್ಗೆ ಅಂದ್ರೆ ಗೋಧಿ ಪಾಯಸ ಸಾಮಾನ್ಯಕ್ಕೆ ಮಾಡ್ತಾರೆ, ಸಿಹಿ ಪಾಯಸ, 2 ಬಗೆ ಪಲ್ಯ, 2 ಬಗೆ ಕೋಸುಂಬರಿ, ಸಾರು, ಮಜ್ಜಿಗೆ ಹುಳಿ, ಮೊಸರು ಪಳದ್ಯ, ಬದನೆಕಾಯಿ ಬಜ್ಜಿ ಮಾಡೋರು ಮಾಡ್ತಾರೆ ಕೆಲವ್ರ ಮನೆಯ ಸಂಪ್ರದಾಯ. ಸಾಮಾನ್ಯಕ್ಕೆ ನಮ್ಮ ಊರ ಕಡೆ ಅಂದ್ರೆ ಶಿವಮೊಗ್ಗ ಕಡೆ ಎಲ್ಲ ಹೆಸರು ಬೇಳೆ ಹಾಕಿ ಮಾಡಿದಂಥ ಸಪ್ಪೆ ಹುಗ್ಗಿ ಮಾಡ್ತಾರೆ, ಅದಕ್ಕೆ ಮೊಸರು ಸಾಸಿವೆಯನ್ನ ಮಾಡ್ತಾರೆ, ಬದನೆಕಾಯಿ ಪಲ್ಯವನ್ನ ಅಥವಾ ಗೊಜ್ಜನ್ನ ಮಾಡಿರ್ತಾರೆ. ಜೊತೆಗೆ ಹೂರ್ಣದೊಬ್ಬಟ್ಟನ್ನ ಮಾಡ್ತಾರೆ. ಇದು ಹೂರ್ಣದೊಬ್ಬಟ್ಟನ್ನೇ ಮಾಡಬೇಕು ಅಂತ ಕೆಲವ್ರ ಮನೇಲಿ ಇರುತ್ತೆ. ಕೆಲವರು ಈ ನಡುವೆ ಎಲ್ಲ ಯಾವ್ದಾದ್ರು ಒಂದು ಸಿಹಿ ತಿಂಡಿಯನ್ನ ಮಾಡುವಂತಹ ಒಂದು ಸಂಪ್ರದಾಯನೂ ಬಂದಿದೆ. ಈಗ ಏನು ಸಾಧ್ಯನೋ ಅದನ್ನು ಮಾಡ್ತಾರೆ ಅಷ್ಟೆ. ಈ ಥರ ಹಬ್ಬದ ಅಡುಗೆಯನ್ನ ಮಾಡಿರ್ತಾರೆ. ದೇವರಿಗೆ ಅಂದ್ರೆ ಅಂಬಿನ ಕಂದಲಿಗೆ ಗಂಗೆ ಪೂಜೆ, ಸಂಕಲ್ಪ, ಆಹ್ವಾನೆ, ಏನು ಷೋಡಶೋಪಚಾರ ಪೂಜೆ ಆದ ನಂತರ ನೈವೇದ್ಯವನ್ನ ಮಾಡಿ ಆ ನಂತರ ಮುತ್ತೈದೆಯರನ್ನ ಕರೆದಿರ್ತಾರಲ್ಲ, ಆಹ್ವಾನಿತೆಯರನ್ನು, ಅವರನ್ನ ಕರೆದು ಕೂರಿಸಿ ಒಂದು ಮಣೆ ಮೇಲೆ ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ತಾರೆ. ಅಂದ್ರೆ ಈ ಮುತ್ತೈದೆಯರು 3 ಕಾಲಿನ ಮಣೆ ಮೇಲೆ ಕುತ್ಕೋಬಾರ್ದು ಅಂತಿದೆ. ಹಾಗಾಗಿ ಮಾಮೂಲಿ 4 ಕಾಲು ಅಥವಾ 2 ಕಾಲಿನ ಮಣೆ ಮೇಲೆ ಕೂರಿಸಿ ಅರಿಶಿನ ಕುಂಕುಮ ಕೊಟ್ಟು ಅವರೆದುರಿಗೆ ಬಾಳೆ ಎಲೆಯಲ್ಲಿ ಈ ಹಬ್ಬದ ಅಡಿಗೆಯನ್ನ ಬಡಿಸ್ತಾರೆ. ಹಬ್ಬದ ಅಡಿಗೆಯನ್ನ ಬಡಿಸಿದ್ಮೇಲೆ ಆ ಮುತ್ತೈದೆಯರು ಊಟ ಮಾಡಿ ಆ ನಂತರ ಎಲ್ಲ ಮನೆ ಮಂದಿ ಎಲ್ಲ ಅವ್ರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಹಾಗೂ ಯಥಾಶಕ್ತಿ ಅರಿಶಿನ ಕುಂಕುಮ, ಬ್ಲೌಸ್ ಪೀಸು, ಹಣ್ಣು ಕಾಯಿ ಅಂದರೆ ತೆಂಗಿನಕಾಯಿ, ಹಣ್ಣು, ವೀಳ್ಯದೆಲೆ, ಅಡಿಕೆ, ಯಥಾಶಕ್ತಿ ದಕ್ಷಿಣೆಯನ್ನು ಕೊಟ್ಟು ಬಳೆ ಇಷ್ಟನ್ನು ಕೊಟ್ಟು ಎಲ್ಲ ಮನೆ ಮಂದಿ ಎಲ್ಲ ಯಥಾಶಕ್ತಿ ನಮಸ್ಕಾರ ಮಾಡ್ತಾರೆ. ಹಾಗೂ ಅವರ ಆಶೀರ್ವಾದವನ್ನು ಬೇಡ್ತಾರೆ. ಇಲ್ಲಿಗೆ ಈ ಒಂದು ಇವತ್ತಿನ ಒಂದು ಏನಿದೆ ಅದು ಮುಗೀತು, ಆಚರಣೆ ಏನಿದೆ ಅದು ಮುಗೀತು. ಆ ಮುತ್ತೈದೆಯರು ಎಲ್ಲದನ್ನು ತಗೊಂಡು ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋಗ್ತಾರೆ. ಇಲ್ಲಿ ಏನಂದ್ರೆ ಹೊಸ ಅಕ್ಕಿ ಬಂದಿರೋದ್ರಿಂದ ನಾನು ಹೇಳ್ದಾಗೆ ಅದನ್ನ 4 ಜನಕ್ಕೆ ಹಂಚಿ ತಿನ್ನಬೇಕು ಅನ್ನೋ ಒಂದು ಸಂಪ್ರದಾಯದಿಂದ ಈ ಒಂದು ಆಚರಣೆ ಬಂದಿರಬಹುದು. ಮತ್ತೆ ಸಂಜೆ ಎಲ್ಲರೂ ದೇವಿಗೆ ಅಂಬಿನ ಕಂದಲಿಗೆ ಲಕ್ಷ್ಮಿಗೆ ಆರತಿ ಮಾಡಿ ಎಲ್ಲರೂ ಏನ್ ಮಾಡ್ತಾರೆ, ಶುಕ್ರವಾರದ ಹಾಡಿರುತ್ತೆ, ಸಪ್ತ ಶುಕ್ರವಾರದ ಹಾಡು ಅಂತ ಕತೆ ರೂಪದಲ್ಲಿ, ಕಥೆಯು ಹಾಡಿನ ರೂಪದಲ್ಲಿರುತ್ತೆ. ಅದನ್ನ ರಾಗವಾಗಿ ಹೇಳೋರು ಹೇಳ್ತಾರೆ, ಇಲ್ಲ ಓದ್ತಾರೆ. ಸಂಜೆ ಆರತಿ ಮಾಡ್ತಾರೆ. ವಿಸರ್ಜನೆ ಮಾರನೇ ದಿನ ಮಾಡೋರು ಮಾಡ್ತಾರೆ, ಇಲ್ಲ ಅವತ್ತೇ ಮಾಡ್ಕೊಳ್ಳುವಂಥವ್ರು. ಶುಕ್ರವಾರ ಯಾರು ಮಾಡಲ್ಲ, ಮಾರನೇ ದಿನ ಮರು ಪೂಜೆ ಮಾಡಿ ವಿಸರ್ಜನೆ ಮಾಡುವಂಥ ಸಂಪ್ರದಾಯ ಇದೆ. ಈ ಒಂದು ಸಪ್ತ ಶುಕ್ರವಾರದ ಆಚರಣೆ ಹೆಂಗಳೆಯರೇ ಮುತ್ತೈದೆಯರೇ ಮಾಡುವಂಥದ್ದು ಹಾಗೂ ಪದ್ಧತಿ ಇರೋರ ಮನೆಯಲ್ಲಿ ಮಾತ್ರ ಇದು ಇರುತ್ತೆ. ಇದರಿಂದ ಒಂದು ಕಮ್ಯುನಿಟಿಯಲ್ಲಿನ ಒಂದು ಬಾಂಧವ್ಯ ಹೆಚ್ಚಾಗುತ್ತೆ ಹೆಂಗಸರುಗಳ ಮಧ್ಯೆ, ಮತ್ತೆ ವಯಸ್ಸಾದ ಮುತ್ತೈದರಿಗೆ ಪೂಜೆ ಪುನಸ್ಕಾರ ಮಾಡೋರಿಗೆ ಇದರಲ್ಲಿ ಹೆಚ್ಚಿನ ಒಂದು ಏನು ಡಿಮ್ಯಾಂಡ್ ಅಥವಾ ಬೇಡಿಕೆ ಇರುತ್ತೆ. ಅಂಥವ್ರನ್ನೇ ಕರೆಯೋದು ಆ ಮುತ್ತೈದೆಯಾಗಿ, ಆ ರೀತಿಯ ಒಂದು ಸಂಪ್ರದಾಯ ಸಹಿತ ಇರುತ್ತೆ. ಮತ್ತು ಇನ್ನೊಂದು, ಈ ಸಂಪತ್ ಶುಕ್ರವಾರ ಮಾಡುವಂಥವ್ರ ಮನೇಲಿ ಕೆಲವು ಮನೆಗಳಲ್ಲಿ ಹಸಿರು ಬಳೆ ತೊಡಲ್ಲ, ಹಸಿರು ಸೀರೆ ಉಡಲ್ಲ ಅನ್ನೋ ಸಂಪ್ರದಾಯವೂ ಇರುತ್ತೆ. ಇದು ಅವರವರ ಮನೆಗೆ ಬಂದಂತಹ ಒಂದು ಏನು ಆಚರಣೆ ಅಂತ ಹೇಳ್ಬೋದು. ವೀಕ್ಷಕರೇ, ಕೇಳಿದ್ರಲ್ಲ ಶ್ರಾವಣ ಶುಕ್ರವಾರದ ಒಂದು ಆಚರಣೆಯನ್ನ. ಇದು ನಮ್ಮ ಶಿವಮೊಗ್ಗ ಭಾಗದಲ್ಲಿ ಹೇಗಿದೆ ಹಾಗೆ ನಾನು ಹೇಳಿದ್ದೇನೆ. ಇದು ಬೇರೆ ಬೇರೆ ಪಂಗಡ ಹಾಗೂ ಬೇರೆ ಬೇರೆ ಜಾತಿಯವರಲ್ಲೂ ಈ ಆಚರಣೆ ಇದೆ. ಅದು ಅವರ ಮನೆಯ ಪೂರ್ವಿಕರ ಪದ್ಧತಿಯಂತೆ ಇರುತ್ತೆ. ಸಾಕಷ್ಟು ವಿಶೇಷ ಮಾಹಿತಿಗಳನ್ನ ನೀವು ನಮ್ಮ ಚಾನೆಲ್ ಮುಖಾಂತರ ತಿಳ್ಕೊಳ್ತಾ ಇದ್ದೀರಾ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತೇವೆ. ಅಲ್ಲಿಯವರೆಗೂ ನಿರಂತರವಾಗಿ ನೋಡುತ್ತೀರಿ VK digital news. ಇದು ನಮ್ಮ ಚಾನೆಲ್, ನಿಮ್ಮ ಚಾನೆಲ್, ನಮ್ಮೆಲ್ಲರ ಚಾನೆಲ್. ಇದು ಜನಪರ ಚಾನೆಲ್. ಧನ್ಯವಾದ.
ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.